ನಾಳೆ ಗುರುವಾರ ಪರಮ ಪವಿತ್ರವಾದಂಥ ಭೀಮನ ಅಮಾವಾಸ್ಯೆ ಇದೆ ಸ್ನೇಹಿತರೆ. ಈ ದಿನ ನಿಮ್ಮ ಬೀರುವಿನಲ್ಲಿ ಸಾಯಂಕಾಲ ಐದರಿಂದ ಆರು ಮೂವತ್ತರ ಒಳಗಡೆ ಈ ಮೂರು ಪದಾರ್ಥವನ್ನು ಇಡಿ ಸ್ನೇಹಿತರೆ. ಈ ಮೂರು ವಸ್ತುಗಳು ನಿಮಗೆ ಅದೃಷ್ಟವನ್ನು ತಂದುಕೊಡುತ್ತೆ, ವಿಪರೀತವಾದಂಥ ಧನಪ್ರಾಪ್ತಿ ಯೋಗವನ್ನು ತಂದುಕೊಡುತ್ತೆ. ಬೀರುವಿನ ತುಂಬ ಹಣದ ಕಂತೆಗಳನ್ನು ಇಡುವಂಥ ಯೋಗ ನಿಮ್ಮದಾಗುತ್ತೆ. ಸಾಮಾನ್ಯವಾಗಿ ಬೀರುವಿನಲ್ಲಿ ಹಣ ಇಡುವಂಥದ್ದು, ಆಸ್ತಿ ಪತ್ರಗಳನ್ನು ಇಡುವಂಥದ್ದು, ಒಟ್ಟಾರೆಯಾಗಿ ಮುಖ್ಯವಾದ ವಸ್ತುಗಳನ್ನು ನಾವು ಬೀರುವಿನಲ್ಲಿ ಇಡ್ತೀವಿ ಸ್ನೇಹಿತರೆ. ಬೀರು ಯಾವಾಗಲೂ ಅಷ್ಟೇ ನಮಗೆ ಉತ್ತರದ ಕಡೆ ನೋಡ್ತಾ ಇರಬೇಕು, ಇದು ನೈಋತ್ಯ ಮೂಲೆಯಲ್ಲಿ ಇರಬೇಕು ಸ್ನೇಹಿತರೆ. ಉತ್ತರದ ಕಡೆ ಮುಖ ಮಾಡ್ಕೊಂಡಿರಬೇಕು, ನೈಋತ್ಯ ಮೂಲೆಯಲ್ಲಿ ಬೀರು ಇರಬೇಕು. ನೈಋತ್ಯ ಮೂಲೆಯಲ್ಲಿ ಬೀರು ಇತ್ತು ಅಂದರೆ ಅದು ಕುಬೇರ ಮೂಲೆ ಅಂತ ಹೇಳ್ತೀವಿ. ಆ ಕುಬೇರ ಮೂಲೆಯಲ್ಲಿ ಇತ್ತು ಅಂದರೆ ನಮಗೆ ಹಣಕಾಸು ವೃದ್ಧಿಯಾಗತ್ತೆ, ಸಂಪತ್ತು ಉಳಿಯುತ್ತೆ ಅಂತ ಹೇಳ್ತಾರೆ. ಎಲ್ಲರಿಗೂ ಕೂಡ ಹಣವನ್ನು ಸಂಪಾದನೆ ಮಾಡಬೇಕು, ನಾವು ಸಂಪಾದನೆ ಮಾಡಿದಂಥ ಹಣ ನಮ್ಮ ಕೈಯಲ್ಲಿ ನಿಲ್ಲಬೇಕು ಅಂತ ಹೇಳ್ತಾರೆ. ಅಂದರೆ ಎಷ್ಟೇ ಸಂಪಾದನೆ ಮಾಡಿದರೂ ಕೂಡ ಕೈಯಲ್ಲಿ ಹಣ ನಿಲ್ತಾ ಇಲ್ಲ, ದುಡಿದ ದುಡ್ಡು ಬಂದ ಹಾಗೆ ಬಂದ ಹಾಗೆ ಹೋಗ್ತಾ ಇದೆ, ಸಾಲ ಹೆಚ್ಚಾಗ್ತಾ ಇದೆ, ಮನೆಯಲ್ಲಿ ಬಿಡುಗಾಸು ಹಣ ನಿಲ್ತಾ ಇಲ್ಲ ಅಂದರೆ ಈ ಒಂದು ಪರಿಹಾರ ಮಾಡ್ಕೊಳ್ಳಿ, ಅದ್ಭುತವಾಗಿ ಒಂದು ಕೆಲಸವನ್ನು ಮಾಡುತ್ತೆ ಸ್ನೇಹಿತರೆ. ಈ ಒಂದು ಅಮಾವಾಸ್ಯೆ ಗುರುವಾರದ ದಿನ ಬಂದಿದೆ. ಗುರುವಾರ ದಿ ದಿನ ಅಂದರೆ ಮಹಾಲಕ್ಷ್ಮಿಯನ್ನು ಆರಾಧನೆ ಮಾಡೋದಕ್ಕೆ ಅತ್ಯಂತ ಶುಭಪ್ರದಾಯಕವಾದಂತಹ ದಿನ. ಆಷಾಢ ಮಾಸ ಮುಗಿದು ಮರುದಿನದಿಂದ ಅಂದರೆ ಶುಕ್ರವಾರದಿಂದ ನಮಗೆ ಶ್ರಾವಣ ಮಾಸ ಆರಂಭ ಆಗ್ತಾ ಇದೆ. ಈ ಸಲ ಶುಕ್ರವಾರ ಶ್ರಾವಣ ಮಾಸ ಕೂಡ ಬಂದಿರೋದು ತುಂಬಾನೇ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಈ ದಿನ ಗುರುವಾರ ಕೂಡ ಲಕ್ಷ್ಮಿಯ ಒಂದು ಆರಾಧನೆ ಮಾಡುವಂಥದ್ದು. ಯಾಕಂದರೆ ಈ ಅಮಾವಾಸ್ಯೆ ಪೌರ್ಣಮಿ ಅಂದರೆ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರೀತಿಕರವಾದಂಥದ್ದು ಅಂತಾನೆ ಹೇಳಲಾಗುತ್ತೆ. ಲಕ್ಷ್ಮಿಯನ್ನ ಅನುಗ್ರಹಿಸ್ಕೊಳ್ಬೇಕು ಅಂದರೆ ಅಮಾವಾಸ್ಯೆಯ ದಿನ ನಾವು ಲಕ್ಷ್ಮೀ ದೇವಿಯನ್ನ ಆರಾಧಿಸ್ಬೇಕು, ಲಕ್ಷ್ಮಿಗೆ ಪ್ರತ್ಯೇಕವಾಗಿ ಪೂಜಿಸ್ಬೇಕು, ಲಕ್ಷ್ಮಿಗೆ ವಿಶೇಷ ದೀಪಾರಾಧನೆಯನ್ನ ಮಾಡಬೇಕು. ವಿಶೇಷ ಅಂತಂದ್ರೆ ತುಪ್ಪದ ದೀಪಾರಾಧನೆಯನ್ನ ಮಾಡಿಕೊಂಡ್ರೆ ತುಂಬಾನೇ ಒಳ್ಳೇದಾಗುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಬೆಳಗ್ಗೆ ಬೇಗ ಎದ್ದು ಈ ದಿನ ಸ್ನಾನಾದಿಗಳನ್ನೆಲ್ಲ ಮುಗಿಸ್ಕೊಳ್ಳಿ, ಅಂಗಳವನ್ನೆಲ್ಲ ಶುಭ್ರವಾಗಿ ಇಟ್ಕೊಳ್ಳಿ, ರಂಗೋಲಿ ಅರಿಶಿಣ ಕುಂಕುಮವನ್ನ ಇಟ್ಬಿಟ್ಟು ಮನೆಯೆಲ್ಲ ಶುಭ್ರವಾದ ನಂತರ ಸ್ನಾನ ಮುಗಿದ ನಂತರ ಪೂಜೆಯನ್ನ ಮಾಡ್ಕೊಳ್ಳಿ ಸ್ನೇಹಿತರೆ. ಲಕ್ಷ್ಮಿಗೆ ವಿಶೇಷವಾಗಿ ದೀಪಾರಾಧನೆಯನ್ನ ಮಾಡ್ಕೊಳ್ಳಿ. ಭೀಮನ ಅಮಾವಾಸ್ಯೆಯ ದಿನ ಶಿವಪಾರ್ವತಿಯರನ್ನ ಆರಾಧನೆ ಮಾಡಿದ್ರಿ ಅಂದ್ರೆ ತುಂಬಾನೇ ಒಳಿತನ್ನ ಕಂಡುಕೊಳ್ತೀರಾ ಸ್ನೇಹಿತರೆ. ಅಮಾವಾಸ್ಯೆಯ ದಿನ ಯಾವಾಗಲೂ ಅಷ್ಟೇ ಸ್ನೇಹಿತರೆ ಅತೀವವಾದಂತಹ ಶಕ್ತಿ ಇರುತ್ತೆ. ಯಾಕಂದ್ರೆ ಬೇರೆ ದಿನಗಳಲ್ಲಿ ಮಾಡುವಂಥ ಪೂಜೆಗೂ ಅಮಾವಾಸ್ಯೆ ದಿನ ಮಾಡ್ಕೊಳ್ಳುವಂಥ ಪೂಜೆಗೂ ಬಹಳ ಒಂದು ವ್ಯತ್ಯಾಸವಿರುತ್ತೆ. ಅಮಾವಾಸ್ಯೆಯ ದಿನ ಯಾವುದೇ ಒಂದು ಪೂಜೆ ಪುನಸ್ಕಾರಗಳನ್ನ ತಂತ್ರ ಮಂತ್ರಗಳನ್ನ ಮಾಡ್ಕೊಳ್ತೀವಿ ಅಂತಂದ್ರೆ ಖಂಡಿತ ಅದಕ್ಕೆ ನಮಗೆ ತುಂಬಾನೇ ಒಂದು ಒಳ್ಳೆಯ ಫಲವನ್ನ ಸಿಗುತ್ತೆ, ಫಲ ಸಿಗುತ್ತೆ ಅಂತ ನಮಗೆ ಶಾಸ್ತ್ರಗಳಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಅದೇ ರೀತಿಯಲ್ಲಿ ಈ ದಿನ ಈ ಒಂದು ಪರಿಹಾರ ಅಂದರೆ ತಂತ್ರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಈ ಒಂದು ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂಥ ಒಂದು ಪರಿಹಾರ ಅಂತಲೇ ಹೇಳ್ಬೋದು. ತುಂಬಾನೇ ಸುಲಭವಾದಂಥ ಪರಿಹಾರ, ಮನೆಯಲ್ಲಿರುವಂತಹ ಹೆಣ್ಣು ಮಕ್ಕಳು ಯಾರಿರ್ತಾರೆ ಅವ್ರು ಮಾಡ್ಕೊಳ್ಳುವಂಥ ಪರಿಹಾರ, ಗೃಹಿಣಿಯರು ಮಾಡ್ಕೊಳ್ಬೋದು ಸ್ನೇಹಿತರೆ. ಗೃಹಿಣಿಯರು ಅಂತಲ್ಲ, ಯಾರೇ ಬೇಕಾದರೂ ಮಾಡ್ಕೊಳ್ಬೋದು. ಅಷ್ಟೊಂದು ಅದ್ಭುತವಾದಂಥ ಪರಿಹಾರ, ಖಂಡಿತ ಇದು ಫಲವನ್ನು ತಂದು ಕೊಡುತ್ತೆ. ಈ ಪರಿಹಾರ ನೀವು ಮಾಡ್ಕೊಂಡ ನಂತರ ದಿನದಿಂದ ದಿನಕ್ಕೆ ವಿಪರೀತ ಧನಪ್ರಾಪ್ತಿ ಯೋಗ ಉಂಟಾಗತ್ತೆ. ದುಡಿದಂಥ ಹಣ ಕೈಯಲ್ಲಿ ನಿಲ್ಲುತ್ತೆ. ನಾನಾ ಮೂಲಗಳಿಂದ ಹಣ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಯಾವುದೇ ಹಣ ಸ್ಟ್ರಕ್ ಆಗ್ತಾ ಇದೆ, ಬರ್ತಾ ಇಲ್ಲ ಸರಿಯಾದ ಸಮಯದಲ್ಲಿ ಅಂದರೆ ಆ ಹಣ ಕೂಡ ಬರುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಗುರುವಾರದ ದಿನ ನಾವು ಬೀರುವನ್ನು ಶುಭ್ರವಾಗಿ ಕ್ಲೀನ್ ಮಾಡ್ಕೊಳ್ಬೇಕು, ಸ್ವಚ್ಛ ಮಾಡ್ಕೊಳ್ಬೇಕು ಅಂತ ಹೇಳ್ತಾರೆ. ಅಂದರೆ ಶುಕ್ರವಾರದ ದಿನ ನಾವು ಬೀರುವನ್ನು ಕ್ಲೀನ್ ಮಾಡಬಾರ್ದು. ಗುರುವಾರದ ದಿನ ನೀವು ಪ್ರತಿ ಗುರುವಾರ ಇದನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಪ್ರತಿ ಗುರುವಾರ ಬೀರುವನ್ನು ಒರೆಸ್ಕೊಳ್ಳಿ. ಸ್ವಲ್ಪ ಬೀರುವನ್ನು ಒರೆಸ್ಕೊಳ್ಬೇಕಾದ್ರೆ ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ಬೀರುವನ್ನು ಸ್ವಲ್ಪ ಬೀರುವಿಗೆ ನೀನು ನೀವು ಸ್ವಲ್ಪ ನೀರು ಅಥವಾ ಗಂಗಾ ಜಲ ಆಗಿರಲಿ, ನೀವು ಮಾಮೂಲಿಯಾಗಿ ನೀರನ್ನೇ ತೆಗೆದುಕೊಳ್ಬೋದು. ಚಿಟಿಕೆ ಅರಿಶಿಣವನ್ನು ಹಾಕೊಳ್ಳಿ. ಚಿಟಿಕೆ ಇದಕ್ಕೆ ಸ್ವಲ್ಪ ಸುಗಂಧ ದ್ರವ್ಯಗಳು ಯಾವುದಾದ್ರೂ ನಿಮಗೆ ಪರ್ಫ್ಯೂಮ್ ಇತ್ತು ಅಂದರೆ ಅದನ್ನು ಕೂಡ ಹಾಕ್ಕೊಂಡು ನೀವು ಒರೆಸ್ಕೊಳ್ಳಿ ಸ್ನೇಹಿತರೆ. ಯಾಕಂದರೆ ಲಕ್ಷ್ಮೀ ದೇವಿಗೆ ಪರ್ಫ್ಯೂಮ್ ಅಂದರೆ ಬಹಳ ಇಷ್ಟ. ಪರ್ಫ್ಯೂಮು ಇಲ್ಲ ಅಂತಂದ್ರೂ ಆ ಅರಿಶಿಣದ ಒಂದು ಸ್ವಲ್ಪ ನೀರಿಗೆ ಸ್ವಲ್ಪ ಅರಿಶಿಣ ಹಾಕ್ಕೊಂಡು ಸ್ವಲ್ಪ ಲವಂಗದ ಪುಡಿಯನ್ನು ಹಾಕ್ಕೊಳ್ಳಿ ಸ್ನೇಹಿತರೆ. ಲವಂಗದ ಪುಡಿ ಸ್ವಲ್ಪ ಅರಿಶಿಣವನ್ನು ಹಾಕ್ಕೊಂಡು ಬೀರುವನ್ನು ಒರೆಸ್ಕೊಳ್ಳಿ. ನೀವು ಅದ್ಭುತ ಚಮತ್ಕಾರ ನೋಡ್ತೀರಾ ನೋಡಿ ಸ್ನೇಹಿತರೆ. ವಿಪರೀತ ಹಣ ಸೇರುತ್ತೆ ಸ್ನೇಹಿತರೆ. ಬೀರುವಲ್ಲಿ ಏನೇ ನೀವು ಹಣ ಒಡವೆ ಏನೇ ಇಟ್ಟರೂ ಕೂಡ ಅದು ಹೋಗೋದಿಲ್ಲ, ಶಾಶ್ವತವಾಗಿ ನಿಮ್ಮ ಹತ್ರ ನಿಲ್ಲುತ್ತೆ ಅಂತ ನಮಗೆ ಹೇಳ್ತಾರೆ. ಪ್ರತಿ ಗುರುವಾರ ಇದೇ ಥರ ಮಾಡ್ಕೊಳ್ಳಿ. ಪ್ರತಿ ಗುರುವಾರ ನೀವು ಈ ರೀತಿ ಬೀರುವನ್ನು ಒರೆಸ್ಕೊಂಡು ಬೀರುವಿನ ಮೇಲೆ ಅರಿಶಿಣದಿಂದ ಶುಭ ಮತ್ತು ಲಾಭ ಅಂತ ಬರೀರಿ. ಈ ಅರಿಶಿಣಕ್ಕೂ ಕೂಡ ಸ್ವಲ್ಪ ಅತ್ತರ ಆಗಿರ್ಬೋದು, ಸುಗಂಧ ದ್ರವ್ಯ ಆಗಿರ್ಬೋದು, ರೋಸ್ ವಾಟರ್ ಆಗಿರ್ಬೋದು, ಅದನ್ನು ಮಿಶ್ರಣ ಮಾಡಿಕೊಂಡು ಅರಿಶಿಣಕ್ಕೆ ಅರಿಶಿಣದಿಂದ ಶುಭ ಮತ್ತು ಲಾಭ ಅಂತ ಬರ್ಕೊಳ್ಳಿ. ತುಂಬಾನೇ ಒಳ್ಳೆಯದಾಗುತ್ತೆ. ಖಂಡಿತ ಈ ರೀತಿ ಮಾಡ್ಕೊಂಡು ನೋಡಿ, ಇದು ನಿಮ್ಗೆ ತುಂಬಾನೇ ಅದ್ಭುತವಾಗಿ ಫಲವನ್ನು ಕೊಡುತ್ತೆ ಅಂತಷ್ಟೇ ನಾನು ನಿಮ್ಗೆ ಇದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇದು ಮಾಡ್ಕೊಂಡ ನಂತರ ನೀವೇ ಗೊತ್ತಾಗುತ್ತೆ ನಿಮಗೇನೆ ಯಾವ ರೀತಿಯಾಗಿ ನಿಮ್ಮ ಜೀವನ ಬದಲಾವಣೆ ಆಗ್ತಾ ಇದೆ, ಎಷ್ಟು ನೀವು ಹಣ ಸೇರ್ತಾ ಇದೆ ಅಂತ ನಿಮಗೆ ಗೊತ್ತಾಗುತ್ತೆ. ಸ್ವಲ್ಪ ದಿನದಲ್ಲೇ ಗೊತ್ತಾಗ್ಬಿಡುತ್ತೆ ಸ್ನೇಹಿತರೆ. ಒಂದು ಮೂರು ನಾಲ್ಕು ದಿನದಲ್ಲೇ ರಿಸಲ್ಟ್ ಗೊತ್ತಾಗ್ತಾ ಹೋಗುತ್ತೆ ಸ್ನೇಹಿತರೆ. ಹಾಗೆ ಇದಕ್ಕೆ ಮುಖ್ಯವಾಗಿ ನಾವು ಮಾಡ್ಕೊಳ್ಬೇಕಾಗಿರೋ ತಂತ್ರ ತಂತ್ರ ಅಂತಂದರೆ ಧನಪ್ರಾಪ್ತಿ ಯೋಗಕ್ಕೆ ಈ ಒಂದು ತಂತ್ರ ನಿಮಗೆ ವಿಪರೀತ ಹಣವನ್ನು ತಂದು ಕೊಡುತ್ತೆ, ಕಷ್ಟವನ್ನು ದೂರ ಮಾಡುತ್ತೆ, ಅನಾವಶ್ಯಕ ಹಣ ಖರ್ಚಾಗೋದಂಗೆ ತಡೆಯುತ್ತೆ, ಐಶ್ವರ್ಯ ಪ್ರಾಪ್ತಿ ಆಗುತ್ತೆ ಅಂತಲೇ ಹೇಳಾಗುತ್ತೆ.
ಇದಕ್ಕೆ ನೀವು ಮಾಡ್ಕೊಳ್ಬೇಕಾಗಿರೋದು ಇಷ್ಟೇ ಸ್ನೇಹಿತರೆ. ಒಂದು ಹಳದಿ ಬಣ್ಣದ ಬಟ್ಟೆಯನ್ನು ತೆಗೆದುಕೊಳ್ಳಿ. ಒಂದು ಚಿಕ್ಕದಾದಂಥ ಒಂದು ಹಳದಿ ಬಣ್ಣ, ಒಂದು ಖರ್ಚಿ ಪಗ್ಲ ಇರುವಂಥ ಹಳದಿ ಬಣ್ಣದ ಬಟ್ಟೆ, ಹೊಸದಾಗಿರಬೇಕು, ಶುಭ್ರವಾಗಿರಬೇಕು, ಆ ರೀತಿಯಾಗಿರುವಂಥ ಒಂದು ಬಟ್ಟೆಯನ್ನು ತೆಗೆದುಕೊಳ್ಳಿ. ಹಳದಿ ಬಣ್ಣದ ಬಟ್ಟೆ ಇಲ್ಲ ಅಂದರೆ ಬಿಳಿ ಬಣ್ಣದ ಬಟ್ಟೆಯನ್ನು ತೆಗೆದುಕೊಂಡು ಅದನ್ನು ಸ್ವಲ್ಪ ಅರಿಶಿಣದ ನೀರಲ್ಲಿ ಎತ್ಕೊಂಡ್ಬಿಟ್ಟು ಚೆನ್ನಾಗಿ ಒಣಗಿಸಿ ಅನಂತರವಾಗಿ ಮಾಡ್ಕೊಳ್ಬೇಕು. ಮುಗ್ಲು ಬರೋ ಥರ ಮಾಡ್ಕೊಳ್ಬಾರ್ದು. ಮುಗುಲು ಬಂತು ಅಂದರೆ ಅಲ್ಲಿ ದಾರಿದ್ರ್ಯ ಬಂದು ಒಕ್ಕರಿಸ್ಕೊಳ್ಳುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಮುಗ್ಲು ಬರೋ ಥರ ಮಾಡ್ಕೊಳ್ಬೇಡಿ. ಹಳದಿ ಬಣ್ಣದ ಬಟ್ಟೆನ ಚೆನ್ನಾಗಿ ತೊಳೆದು ರೆಡಿ ಮಾಡಿ ಒರೆಸಿ ಇಟ್ಕೊಳ್ಳಿ. ಅದಕ್ಕೆ ಐದು ನೀವು ಕವಡೆಯನ್ನು ಹಾಕ್ಕೊಳ್ಳಿ ಸ್ನೇಹಿತರೆ. ಹಳದಿ ಬಣ್ಣದ ಕವಡೆಯನ್ನು ಹಾಕೊಳ್ಳಿ. ಐದು ಹೊಸದಾಗಿ ತೊಗೊಂಬನ್ನಿ, ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ, ಪೂಜಾ ಸ್ಟೋರ್ಗಳಲ್ಲಿ. ಐದು ಹಳದಿ ಬಣ್ಣದ ಕವಡೆ, ಐದು ರು ನಾಣ್ಯ, ಹಾಗೆ ಐದು ಬಟ್ಟಲು ಅಡಿಕೆ. ಇಷ್ಟೇ ಸ್ನೇಹಿತರೆ, ಮೂರೇ ಹಳದಿ ಬಣ್ಣದ ಕವಡೆ, ಆಮೇಲೆ ಬಟ್ಟಲು ಅಡಿಕೆ ಮತ್ತು ಐದು ರು ನಾಣ್ಯ. ಈ ಮೂರು ಪದಾರ್ಥವನ್ನು ತೆಗೆದುಕೊಂಡು ಒಂದು ಚಿಕ್ಕ ಗಂಟನ್ನಾಗಿ ಮಾಡ್ಕೊಳ್ಳಿ. ಚಿಕ್ಕ ಗಂಟನ್ನಾಗಿ ಮಾಡಿಕೊಂಡು ನೀವು ಹಣ ಇಡುವಂಥ ಜಾಗ, ಲಾಕರ್ ಆಗಿರ್ಬೋದು, ಬೀರೋ ಆಗಿರ್ಬೋದು, ತಿಜೋರಿ ಆಗಿರ್ಬೋದು, ವ್ಯಾಪಾರ ಮಾಡುವಂಥ ಸ್ಥಳ ಆಗಿರ್ಬೋದು, ಗಲ್ಲಾಪಟ್ಟಿಗೆ ಅಲ್ಲೂ ಬೇಕಾದರೆ ನೀವು ಇಟ್ಕೊಳ್ಬೋದು. ನೀವು ಇನ್ನೂ ಸೇರಿಸ್ತೀನಿ ಅಂದರೆ ಇದಕ್ಕೆ ತಾವರೆ ಬೀಜ ಸೇರಿಸ್ಕೊಳ್ಬೋದು, ಗುಲಗಂಜಿ ಸೇರಿಸ್ಕೊಳ್ಬೋದು, ಗೋಮತಿ ಚಕ್ರವನ್ನು ಸೇರಿಸ್ಕೊಳ್ಬೋದು, ಐದೈದನ್ನು ಸೇರಿಸ್ಕೊಳ್ಬೋದು. ಇಲ್ಲಾಂದರೆ ಹಳದಿ ಬಣ್ಣದ ಐದು ಕವಡೆ, ಐದು ಬಟ್ಟಲು ಅಡಿಕೆ, ಹಾಗೆಯೇ ಇದ್ರ ಜೊತೆಗೆ ಐದು ರು ನಾಣ್ಯ. ಇಷ್ಟನ್ನು ಹಾಕ್ಕೊಳ್ಳಿ ಸ್ನೇಹಿತರೆ. ಇಷ್ಟನ್ನು ಹಾಕ್ಕೊಂಡು ಒಂದು ಗಂಟನ್ನಾಗಿ ಕಟ್ಟಿ ಈ ದಿನ ಮ ಗುರುವಾರದ ದಿನ ಲಕ್ಷ್ಮೀ ದೇವಿಗೆ ದೀಪಾರಾಧನೆ ಮಾಡುವಂಥ ಸಂದರ್ಭದಲ್ಲಿ ಆ ಗಂಟನ್ನು ಲಕ್ಷ್ಮೀದೇವಿ ಫೋಟೋ ಮುಂದೆ ಇಟ್ಟು ಅನಂತರ ಸಾಯಂಕಾಲ ಐದರಿಂದ ಆರೂವರೆ ಒಳಗಡೆ ಮತ್ತೊಮ್ಮೆ ನಮಸ್ಕರಿಸ್ಕೊಂಡು ಆ ಒಂದು ಗಂಟನ್ನು ತೆಗೆದುಕೊಳ್ಳಿ. ತೆಗೆದುಕೊಂಡ್ಬಿಟ್ಟು ನೀವು ಹಣ ಇಡುವಂಥ ಜಾಗ ಏನಿದೆ ಬೀರು, ಅಲ್ಲಿ ಇಟ್ಕೊಂಡ್ಬಿಡಿ ಸ್ನೇಹಿತರೆ. ಪೂಜೆ ಎಲ್ಲ ಮಾಡಿಕೊಂಡು ಧೂಪ ದೀಪ ಎಲ್ಲ ಮಾಡಿಕೊಂಡು ಬೆಳಗ್ಗೆನೆ ಸಾಯಂಕಾಲ ತನಕ ಅಲ್ಲೇ ಬಿಟ್ಕೊಂಡು ಸಂಜೆ ಮತ್ತೊಂದು ಸತಿ ದೀಪಾರಾಧನೆ ಮಾಡಿಕೊಂಡು ಅನಂತರವಾಗಿ ಅದನ್ನು ತೆಗೆದು ನೀವು ಹಣ ಇಡುವಂಥ ಜಾಗದಲ್ಲಿ ಇಟ್ಕೊಳ್ಳುವಂಥದ್ದು ಅಷ್ಟೇ ಸ್ನೇಹಿತರೆ. ತುಂಬ ಸಿಂಪಲ್ಲು, ಮಾಡ್ಕೊಂಡು ನೋಡಿ ಅದ್ಭುತವಾಗಿ ಬದಲಾವಣೆಯನ್ನು ನೋಡ್ತೀರಾ. ಇದನ್ನು ಮತ್ತೆ ನೀವು ಅದನ್ನು ಬಳಸ್ಕೊಳ್ಬಹುದು. ಮತ್ತೆ ಬರುವಂತಹ ಒಂದು ತಿಂಗಳಲ್ಲಿ ಬರೋ ಅಮಾವಾಸ್ಯೆಯಲ್ಲಿ ನೀವು ಮತ್ತೆ ಆ ಬಟ್ಟೆಯನ್ನು ಶುಭ್ರ ಮಾಡಿಕೊಂಡು ಮತ್ತೆ ಅದಕ್ಕೆ ಅದೇ ಕವಡೆಗಳನ್ನು ತೊಳೆದು ಬಟ್ಟಲು ಅಡಿಕೆಗಳನ್ನು ಕೂಡ ಅದನ್ನೇ ಉಪಯೋಗಿಸ್ಕೊಂಡು ಐದು ನಾಣ್ಯ ಇಟ್ಟು ಮತ್ತೆ ನಮಸ್ಕರ್ಕೊಂಡು ನಮಸ್ಕಾರ ಮಾಡಿಕೊಂಡು ಇದೇ ಪ್ರಕಾರದಲ್ಲಿ ಮಾಡ್ಕೊಳ್ಳಿ ಸ್ನೇಹಿತರೆ.